ಮಳೆಗಾಲ ಬಂದ್ರೆ ಸಾಕು ರೈತರಿಗೆ ಕೃಷಿ ಮಾಡುವಂತಹ ತವಕ. ಆದರೆ ಉಡುಪಿಯ ಹಳ್ಳಿಯೊಂದರ ರೈತರು ಮಾತ್ರ ಕಂಗಾಲಾಗಿ ಹೋಗಿದ್ದಾರೆ. ಉಡುಪಿ ಜಿಲ್ಲೆಯ ಪಂಜಿಮಾರನಲ್ಲಿರುವಂತಹ ಕಿಂಡಿ ಅಣೆಕಟ್ಟು ಬ್ಲಾಕ್ ಆಗಿರೋದ್ರಿಂದ ಕೃಷಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈ ಕುರಿತು ಸುವರ್ಣ ನ್ಯೂಸ್ ನಡೆಸಿದಂತಹ ಹಳ್ಳಿ ಚಲೋ ಅಭಿಯಾನ ರೈತರ ಸಂಕಷ್ಟಕ್ಕೆ ನೆರವಾಯಿತು. ಹೇಗೆ ನೋಡೋಣ ಬನ್ನಿ.
ಕರಾವಳಿಯಲ್ಲಿ ಮುಂಗಾರು ಅಬ್ಬರ ಜೋರಾಗಿದೆ. ಇನ್ನೊಂದೆಡೆ ರೈತರು ಕೃಷಿ ಕಡೆ ಮುಖ ಮಾಡಿದ್ದಾರೆ. ಭಾರಿ ಮಳೆಗೆ ಹಳ್ಳ ಕೊಳ್ಳಗಳು ತುಂಬಿ ಹರಿಯುತ್ತಿದ್ದರೆ ಉಡುಪಿಯ ಮೂಡುಬೆಳ್ಳೆ ಗ್ರಾಮದ ಪಂಜಿಮಾರು ರೈತರಂತೂ ತಲೆ ಮೇಲೆ ಕೈ ಹೊತ್ತು ಕುಳಿತಿದ್ದಾರೆ. ಕಾರ್ಕಳ ತಾಲೂಕಿನ ಆನೆಕೆರೆಯಿಂದ ಹರಿದು ಬರುವ ಪಾಪನಾಶಿನಿ ನದಿ ಹೊತ್ತು ತಂದ ಕಸದ ರಾಶಿ ಪಂಜಿಮಾರಿನ ಜನರ ನಿದ್ದೆಗೆಡಿಸಿದೆ. ಕಸದ ದಿಣ್ಣೆಗಳು ಸಂಗ್ರಹವಾಗಿದ್ದು ಅಣೆಕಟ್ಟಿನ ಹರಿವಿಗೆ ತಡೆಯುಂಟಾಗಿ ಕೃತಕ ನೆರೆಯ ಸಮಸ್ಯೆ ಎದುರಾಗಿದೆ. ಇನ್ನು ಭಾರಿ ಗಾತ್ರದ ಮರದ ದಿಣ್ಣೆಗಳನ್ನು ಬದಿಗೆ ಸರಿಸುವುದು ಕೂಡ ಸುಲಭದ ಕೆಲಸವಲ್ಲ. ತುಂಬಾ ಅಪಾಯಕಾರಿ ಆಗಿರೋದ್ರಿಂದ ಗ್ರಾಮಸ್ಥರು ಅಸಹಾಯಕರಾಗಿ ಕುಳಿತಿದ್ದಾರೆ.
ನಾನು ಈಗ ನಿಂತಿರುವಂತಹ ಸ್ಥಳ ಶಾಂಭವಿ ನದಿಯ ಒಂದು ತಟ, ಪಂಜಿಮಾರು ಗ್ರಾಮದ ಈ ಒಂದು ಪ್ರದೇಶ. ನನ್ನ ಬಲಬದಿಯಲ್ಲಿ ನೀವು ನೋಡ್ಬೋದು, ಶಾಂಭವಿ ನದಿ ತುಂಬಾ ರಭಸವಾಗಿ ಹರಿತಾ ಇದೆ. ಇದು ಕಾರ್ಕಳ ಭಾಗದಿಂದ ಬರುವಂತಹ ನದಿ. ಉಡುಪಿ ಜಿಲ್ಲೆಯ ಈ ಕಾರ್ಕಳ ಭಾಗ ಏನಿದೆ ಅದು ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂತಹ ಪ್ರದೇಶ. ಆ ಭಾಗದಿಂದ ಬಹಳ ರಭಸವಾಗಿ ನದಿ ಹರಿದು ಬರುವಂತಹ ಸಂದರ್ಭದಲ್ಲಿ ಅದರ ಜೊತೆಗೆ ಕಾರ್ಕಳ ಭಾಗದಿಂದ ಬರುವಂತಹ ಸಾಕಷ್ಟು ಕಸ ಕಡ್ಡಿಗಳು, ನೀರಿನಲ್ಲಿ ಹರಿದು ಬರುವಂತಹ ಕಸ ಕಡ್ಡಿಗಳು, ಮರದ ದಿಮ್ಮಿಗಳು ರಾಶಿ ರಾಶಿಯಾಗಿ ಬಂದು ಬೀಳ್ತದೆ. ಇಲ್ಲಿ ನೀವು ಅಣೆಕಟ್ಟು ಪ್ರದೇಶದಲ್ಲಿ ನೋಡ್ತಾ ಇರಬಹುದು, ಬಹಳ ದೊಡ್ಡ ಪ್ರಮಾಣದಲ್ಲಿ ಕಸದ ರಾಶಿಯೇ ಬಂದು ಬಿದ್ದಿದೆ. ಈ ಕಸದ ರಾಶಿ ಈ ರೀತಿಯಲ್ಲಿ ಅಣೆಕಟ್ಟನ್ನು ಬ್ಲಾಕ್ ಮಾಡೋದ್ರಿಂದ ಬಹಳ ಇಲ್ಲಿನ ರೈತರಿಗೆ ಸಮಸ್ಯೆ ಆಗಿರುವಂತಹದ್ದು. ಅದು ಕೃತಕ ನೆರೆಯನ್ನ ಇಲ್ಲಿ ಉಂಟು ಮಾಡಿರುವಂತಹದ್ದು. ಇದು ಇಲ್ಲಿನ ರೈತರನ್ನ ಬಾಧಿಸ್ತಾ ಇದೆ.
ಇಲ್ಲಿ ನೀರು ನಿಂತು ಮೇಲಿಂದ ಬಯಲು ಗದ್ದೆಯಿಂದ ಕೊಚ್ಚಿ ಹೋಗ್ತದೆ. ಹೋದ ಸಲ ಹಾಗೆ ಇಲ್ಲಿ ಹಲಗೆ ತೆಗಿಲಿಲ್ಲ, ಆಗ ತುಂಬ ಒಂದು ಎಲ್ಲ ಗದ್ದೆಗಳು ಕೊಚ್ಚಿ ಹೋಗಿ ಈ ಸಲ ಉಳುಮೆ ಮಾಡಲಿಕ್ಕೆ ಆಗಲಿಲ್ಲ. ಈ ಸಲ ಪುನಃ ಇದು ಮರಗಳ ದಿಮ್ಮಿ ಎಲ್ಲ ಬಂದು ನಿಂತಿದ್ದು. ಇನ್ನೊಂದು ಇಷ್ಟ ತನಕ ಜೋರು ಮಳೆ ಇಲ್ಲ, ಇನ್ನು ಜೋರು ಮಳೆಯಲ್ಲಿ ಎಲ್ಲ ಗದ್ದೆ ಎಲ್ಲ ಕೊಚ್ಚಿಕೊಂಡು ಹೋಗ್ಬೋದು. ಅದಕ್ಕಾಗಿ ಕೂಡಲೇ ತೆಗಿಬೇಕಂತ ಹೇಳುದು ನಾವು.
ಜನರ ಕಷ್ಟ ಆಲಿಸಿದ ನಮ್ಮ ರಿಪೋರ್ಟರ್ ಸ್ಥಳದಿಂದಲೇ ಗ್ರಾಮ ಪಂಚಾಯಿತಿ ಪಿಡಿಒಗೆ ಕರೆ ಮಾಡಿ ರೈತರ ಸಮಸ್ಯೆಯನ್ನ ವಿವರಿಸಿದರು.
ಹಲೋ, ಹಾ ಮೇಡಮ್, ಇದು ಸುವರ್ಣ ನ್ಯೂಸಿಂದ ನಿಮ್ಮ ಈ ಪಂಜಿಮಾರು ದೊಂದಟ್ಟು ಈ ಅಣೆಕಟ್ಟಲ್ಲಿ ಈ ತುಂಬಾ ಈ ಮರದ ದಿಮ್ಮಿಗಳು ಕಾರ್ಕಳ ಕಡೆಯಿಂದ ಬಂದು ನಿಂತು ಜನರಿಗೆ ಸಮಸ್ಯೆ ಆಗಿರುವಂತಹದ್ದು, ಇಲ್ಲಿ ಕೃಷಿ ಭೂಮಿಗೆಲ್ಲ ಬರ್ತಾ ಇದೆ ಅಂತ, ಈ ಬಗ್ಗೆ ಏನ್ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಕೇಳಲಿಕ್ಕೆ ಫೋನ್ ಮಾಡಿರೋದು.
ಹಲೋ. ಈ ಬಗ್ಗೆ ನಾವು ಅಂದ್ರೆ ನಮ್ಮ ಸಣ್ಣ ನೀರಾವರಿ ಇಲಾಖೆ ಇಂಜಿನಿಯರ್ ಕರೆಸಿ ಪಂಚಾಯತಿಂದ, ಗ್ರಾಮ ಪಂಚಾಯತಿಂದ ಅವರು ಅದನ್ನು ನೋಡಿ ಪರಿಶೀಲನೆ ಮಾಡಿ ಹೋಗಿದ್ದಾರೆ.
ಹಾ ಹಾ ಹಾ.
ಅದರ ಬಗ್ಗೆ ನಾವು ಅದನ್ನು ಇದು ಮಾಡ್ತೇವೆ ಅಂತ ಹಲಗೆ ಹಾಕೋದು ಪ್ರಯತ್ನ ಅದೆಲ್ಲ ಇದು ತೆಗೆಯುವಂತದ್ದೆಲ್ಲ ಹೇಳಿ ಹೋಗಿದ್ದಾರೆ.
ನಮ್ಮ ಕಳಕಳಿಗೆ ಸ್ಪಂದಿಸಿದ ಪಿಡಿಒ ತಕ್ಷಣವೇ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು.
ಸುವರ್ಣ ನ್ಯೂಸ್ ಅಭಿಯಾನದ ಬಳಿಕ ಎಚ್ಚೆತ್ತ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಕಾರ್ಮಿಕರನ್ನ ಕಳುಹಿಸಿ ಮರದ ದಿಮ್ಮಿಗಳನ್ನು ತೆರವು ಮಾಡಲಾಯಿತು. ಈ ಮೂಲಕ ನೀರು ಸುಗಮವಾಗಿ ಹರಿಯುತ್ತಿದ್ದು ಕಂಗಾಲಾಗಿದ್ದ ರೈತರು ನಿರಾಳರಾಗಿದ್ದಾರೆ. ರೈತರ ಮೊಗದಲ್ಲಿ ಮಂದಹಾಸ ಮೂಡಿದ್ದು ಸುವರ್ಣ ನ್ಯೂಸ್ ಅಭಿಯಾನಕ್ಕೆ ಶ್ಲಾಘನೆ ವ್ಯಕ್ತವಾಗಿದೆ.
ಅಣೆಕಟ್ಟಿನಲ್ಲಿ ಕಸ ತುಂಬಿ ಹರಿಯುವ ನೀರು ಬ್ಲಾಕ್ ಆದ ಹಾಗೆ ಇಲ್ಲಿನ ಕೃಷಿಕರ ಕೃಷಿ ಮಾಡುವ ಕನಸು ಕೂಡ ಬ್ಲಾಕ್ ಆಗಿತ್ತು. ಆದರೆ ಸುವರ್ಣ ನ್ಯೂಸ್ ಹಮ್ಮಿಕೊಂಡ ಹಳ್ಳಿ ಚಲೋ ಅಭಿಯಾನದಿಂದ ಈ ರೈತರಿಗೆ ಖುಷಿಯಾಗಿದೆ. ಮತ್ತೆ ಅವರು ತಮ್ಮ ಕೃಷಿಯನ್ನು ನಡೆಸುವ ಒಂದು ಉತ್ಸಾಹದಲ್ಲಿದ್ದಾರೆ. ಉಡುಪಿಯಿಂದ ಕ್ಯಾಮರಾಮನ್ ಹರೀಶ್ ಜೊತೆಗೆ ಶಶಿಧರ ಮಾಸ್ತಿಬೈಲು, ಸುವರ್ಣ ನ್ಯೂಸ್.
ನಮ್ಮ ಅಭಿಯಾನದಿಂದಾಗಿ ಕೃಷಿಕರ ಮನಸ್ಸಲ್ಲಿದ್ದಂತಹ ಆ ಕನಸೇನಿದೆ ಅದು ನಿಜಕ್ಕೂ ಕೂಡ ನನಸಾಗಿದೆ. ಎಲ್ಲ ಬ್ಲಾಕೇಜ್ಗಳು ಕ್ಲಿಯರ್ ಆಗಿರುವಂಥದ್ದು ನಮಗೂ ಕೂಡ ಬಹಳ ಖುಷಿಯ ವಿಚಾರ.